ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma centre, ಅಶೋಕವನ, ಗೋಕರ್ಣ. ಇವತ್ತು ನಾನು ನಮ್ಮ ಸಾವಯವ ತೋಟಕ್ಕೆ ಬಂದಿದ್ದೇನೆ. ನಾವಿಲ್ಲಿ ಪೈನಾಪಲ್ ಅನಾನಸನ್ನು ಸಾವಯವ ರೀತಿಯಲ್ಲಿ ಬೆಳೆದಿರುವಂತಹದ್ದು ನೀವು ನೋಡ್ಬೋದು. ತುಂಬಾ ಅನಾನಸ್ ಹಣ್ಣಾಗಿದೆ, ಪೈನಾಪಲ್ ಹಣ್ಣಾಗಿದೆ. ತುಂಬಾ ಈಗ ಹಾರ್ವೆಸ್ಟ್ ಮಾಡಿದ್ದೀವಿ. ಹಾರ್ವೆಸ್ಟ್ ಮಾಡಿ ನಾವು ಅದರಿಂದ ಜಾಮನ್ನ ಮಾಡ್ತಾ ಇದ್ದೀವಿ. ಕೆಲವೊಂದು ಔಷಧಿ ತಯಾರಿಕೆ ಕೂಡ ನಾವು ಈ ಒಂದು ಪೈನಾಪಲ್ ಅನ್ನ ಉಪಯೋಗಿಸ್ತೇವೆ. ಥಂಡಿ ಔಷಧಿಯಲ್ಲಿ, ಕೆಮ್ಮಿನ ಔಷಧಿಯಲ್ಲಿ, ಕಫ ಕಡಿಮೆ ಆಗ್ಲಿಕ್ಕೆ ಇವೆಲ್ಲದಕ್ಕೂ ಕೂಡ ನಾವು ಪೈನಾಪಲ್ ಅನ್ನು ಉಪಯೋಗಿಸ್ತೇವೆ. ಇಡೀ ವರ್ಷದಲ್ಲಿ ನಮ್ಗೆ ಈ ಒಂದು ಪೈನಾಪಲ್ ಮಳೆಗಾಲಕ್ಕಿಂತ ಸ್ವಲ್ಪ ಮುಂಚೆ ಅಥವಾ ಮಳೆಗಾಲದ ಪ್ರಾರಂಭದಲ್ಲಿ ಸಿಗುವಂತಹದ್ದು. ಇದು ಒಂದು ವರ್ಷದ ಬೆಳೆ ಆಗಿರ್ತದೆ, ಹನ್ನೊಂದು ತಿಂಗಳ ಬೆಳೆ. ಪ್ರತಿ ವರ್ಷ ನಮ್ಗೆ ಈ ಸಮಯಕ್ಕೆ ನಮ್ಗೆ ಪೈನಾಪಲ್ ಸಿಗತ್ತೆ. ನಾವು ಈಗ ಸಿಕ್ಕಾಪಟ್ಟೆ ಹಣ್ಣಾಗ್ಬಿಡ್ತದೆ, ಎಲ್ಲ ಒಟ್ಟಿಗೆ ಹಣ್ಣಾಗತ್ತೆ. ಸುಮಾರು ಹಾರ್ವೆಸ್ಟ್ ಮಾಡಿದ್ರು ಇಲ್ಲಲ್ಲವ. ಈಗ ನೋಡಿ, ಇಲ್ಲಿ ಹಣ್ಣು ಹಾಕೊಂಡಿದೆ. ಈಗ ಇವುಗಳನ್ನ ಕಲೆಕ್ಟ್ ಮಾಡ್ಬೇಕು. ಇವತ್ತು ಕಲೆಕ್ಟ್ ಮಾಡಿ ಇವುಗಳಿಂದ ನಾವು ಯಾವುದೇ ಕೆಮಿಕಲ್ ಹಾಕದೆ, ಯಾವುದೇ ಬಣ್ಣವನ್ನ ಹಾಕದೆ, ಯಾವುದೇ ಪ್ರಿಸರ್ವೇಟರ್ನ ಹಾಕದೆ ಅವುಗಳನ್ನ ನಾವು ಜಾಮನ್ನ ರೆಡಿ ಮಾಡ್ತೇವೆ. ನಾವು ಈ ಜಾಮನ್ನ ಮಾಡಿದ್ರೆ ಸುಮಾರು ಆರು ತಿಂಗಳವರೆಗೆ ಅದನ್ನ ಇಡಬಹುದು. ಸರಿಯಾಗಿ ಇಟ್ಕೊಂಡ್ರೆ, ನೀರ್ಗೀರು ತಾಗದೇ ಇದ್ರೆ ಸಿಕ್ಸ್ ಮಂತ್ ವರೆಗೂ ಇಟ್ಕೋಬಹುದು. ಮತ್ ನಾವು ಮಾಡೋದು ಮುಂದಿನ ವರ್ಷನೇ, ಮತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಸಿಗ್ತದೆ, ಕೆಲವೊಂದ್ಸಲ ಹಾಕಿದಾಗ ನಾವು ನಮ್ಗೆ ಸಿಗ್ತದೆ, ತುಂಬಾ ಸಿಗುದಿಲ್ಲ, ಸ್ವಲ್ಪ ಸ್ವಲ್ಪ ಸಿಗ್ತದೆ. ಅವುಗಳನ್ನ ನಾವು ಔಷಧಿನ ತಯಾರು ಮಾಡ್ತೇವೆ. ನೋಡಿ, ಈ ಸೀಸನ್ ನೋಡ್ಬೋದು. ಸಾಮಾನ್ಯವಾಗಿ ಈ ಪೈನಾಪಲ್ ಆಗುವಂತಹದ್ದು ಮಳೆಗಾಲದ ಸಮಯಕ್ಕೆ. ಕಾಮನ್ ಆಗಿ ಥಂಡಿ, ಕೆಮ್ಮು, ಜ್ವರ, ಕಫ ಇವೆಲ್ಲ ಆಗುವಂತಹದ್ದು ಮಳೆಗಾಲದ ಆದಿಯಲ್ಲಿ, ಪ್ರಾರಂಭದಲ್ಲಿ. ಹೇಗೆ ನಾವು ಪೈನಾಪಲ್ ಅನ್ನ ಮಳೆಗಾಲದ ಪ್ರಾರಂಭದಲ್ಲಿ ಉಪಯೋಗಿಸಿದ್ರೆ ಅಥವಾ ಥಂಡಿ ಕೆಮ್ಮು ಇದ್ರೂ ಉಪಯೋಗಿಸಿದ್ರೆ ನೈಸರ್ಗಿಕವಾಗಿ ನಮ್ಗೆ ಇಮ್ಯುನಿಟಿ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಹಾಗೂ ಥಂಡಿ ಕೆಮ್ಮಿನಿಂದ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ತುಂಬಾ ಅನುಕೂಲ ಆಗ್ತದೆ. ಕೆಲವೊಬ್ರು ಕೇಳ್ತಾ ಇರ್ತಾರೆ, Manemaddu ಏನಿದೆ ಥಂಡಿಗೆ ಕೆಮ್ಮಿಗೆ ಅಂತ. ನೀವು ಪೈನಾಪಲ್ ಅನ್ನು ಡೈರೆಕ್ಟ್ ಆಗಿ ತಿನ್ಬೋದು, ಸ್ವಲ್ಪ ಉಪ್ಪು ಹಾಕೋ ತಿನ್ಬೋದು ಅಥವಾ ಹಾಗೆ ತಿನ್ಬೋದು. ಅಂದ್ರೆ ಉಪ್ಪನ್ನು ಹಾಕೋದ್ರಿಂದ ಕಫವನ್ನು ಈಸಿಲಿ ಕರಗಿಸ್ತದೆ ಅದು, ಅದಕ್ಕಾಗಿ ಉಪ್ಪು ಹಾಕೊಂಡು ತಿನ್ಲಿಕ್ಕೆ ಹೇಳಿದ್ದು. ಹಾಗೆ ತಿನ್ಬೋದು, ಇಲ್ಲ ನೀವು ಅದನ್ನ ಜಾಮ್ ಮಾಡಿ ಇಟ್ಕೋಬಹುದು. ಇಟ್ಕೊಂಡು ನೀವು ದೋಸೆ ಜೊತೆಗೆ, ಚಪಾತಿಯ ಜೊತೆಗೆ, ರೊಟ್ಟಿಯ ಜೊತೆಗೆ, ಅಥವಾ ಕೆಲವೊಬ್ಬರಿಗೆ ಮಕ್ಕಳು ತುಂಬಾ ಬ್ರೆಡ್ ತಿಂತಾ ಇರ್ತಾರೆ, ಯಾವ್ಯಾವ್ದೋ ಜಾಮ್ ಹಾಕೊಂಡು ತಿಂತಾರೆ. ಅದ್ರ ಬದಲಿಗೆ ನೀವು pinapple jam ಹಾಕೊಂಡು ಉಪಯೋಗಿಸ್ಕೋಬಹುದು. ಹೀಗೆ ನೀವು ನೈಸರ್ಗಿಕವಾಗಿ ಬೆಳೆದಿರುವಂಥ ಪೈನಾಪಲ್ ಇಂದ ಜಾಮನ್ನ ಮಾಡ್ಕೊಂಡ್ರೆ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ, ಬಾಡಿಗೆ ಈ ಕೆಮಿಕಲ್ ಇಂದ ಆಗುವಂತ ಸಮಸ್ಯೆಗಳು ಇರೋದಿಲ್ಲ. ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಪ್ರತಿ ವರ್ಷ ಐವತ್ತರಿಂದ ನೂರು ಕೆಜಿ ಆಗುವಷ್ಟು ಪೈನಾಪಲ್ ಜಾಮನ್ನ ಮಾಡ್ತೇವೆ.
ನಿಮಗೆ ಏನಾದರೂ ಬೇಕಿದ್ರೆ ನಮ್ಮ ಆಫೀಸ್ ಸಂಖ್ಯೆ ಆದಂಥ eight seven six two eight four five zero double four ನಂಬರಿಗೆ ವಾಟ್ಸಪ್ ಮೂಲಕ ಸಂದೇಶವನ್ನು ಕಳಿಸಿದ್ರೆ ನಿಮಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ನಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟನ್ನು ಕಳಿಸ್ತೇವೆ. ಖಾಲಿ ಆದಮೇಲೆ ಮತ್ತೆ ನೆಕ್ಸ್ಟ್ ಮಾಡಿದಾಗ ಕಳಿಸ್ಕೊಡ್ತೇವೆ. ಬೇಕಿದ್ರೆ ನೀವು ಮೆಸೇಜ್ ಹಾಕಿ, ನಾವು ಕಳಿಸ್ಕೊಡೋ ವ್ಯವಸ್ಥೆಯನ್ನು ಮಾಡ್ತೇವೆ. ತುಂಬ ಇರೋದಿಲ್ಲ ನಮ್ಮ ಹತ್ರ, ಲಿಮಿಟೆಡ್ ಇರುತ್ತೆ. ಎಷ್ಟಿದೆಯೋ ಅಷ್ಟನ್ನು ಕಳಿಸ್ಕೊಡೋ ವ್ಯವಸ್ಥೆಯನ್ನು ಮಾಡ್ಬೋದು. ಲಾಸ್ಟ್ ಟೈಮ್ ಕೂಡ ಹಾಗೆ ಆಗಿತ್ತು. ಈಗ ಲಕ್ಷ್ಮಣ ಫಲ ಜಾಮು, ಮಲ್ಬೆರಿ ಜಾಮು, ಅಂಜೂರ್ ಜಾಮು ಎಲ್ಲ ಹಂಗೆ ಆಗತ್ತೆ. ನಾವಿಲ್ಲಿ ತಯಾರು ಮಾಡೋದು ಹೌದು, ಅದನ್ನೇ ನಾವು ಫೋಕಸ್ ಮಾಡಿ ಪ್ರಿಪ್ರೇಷನ್ ಮಾಡ್ಲಿಕ್ಕೆ ಹೋಗುದಿಲ್ಲ. ನಾವು ಮಾಡ್ಬೇಕಿದ್ರೆ ಸ್ವಲ್ಪವನ್ನು ಹೆಚ್ಚಿಗೆ ಮಾಡಿರ್ತೀವಿ. ಅದನ್ನ ನಮ್ಮ ಇಲ್ಲಿ ಬಂದಿರುವಂತ ಧನ್ವಂತರಿ ಉಪಾಸಕರಿಗೆ, ಭಕ್ತಾದಿಗಳಿಗೆ, ಎಷ್ಟೋ ಪೇಷಂಟ್ಸ್ಗಳಿಗೆ ನಾವು ಕಳಿಸ್ಕೊಡೋ ವ್ಯವಸ್ಥೆಯನ್ನ ಮಾಡ್ತೇವೆ. ನಮಸ್ಕಾರ.